ಈ ಸಾರಿ ಗಣೇಶ ಗಲಾಟೆ ಮದ್ದೂರಿಂದ ದಾವಣಗೆರೆಗೆ ಶಿಫ್ಟ್ ಆಗಿದೆ. ಮದ್ದೂರಲ್ಲಿ ಭಾಳ ಗಲಾಟೆ ಗದ್ದಲ ಆಗಿತ್ತು, ಭಾಳ ಸೌಂಡ್ ಆಗಿತ್ತು. ಈಗ ದಾವಣಗೆರೆಯಲ್ಲಿ ಮನೆಗಳ ಮೇಲೆ ಕಲ್ಲು ತೂರಾಟ ನಡೆಸಿರುವ ಘಟನೆ ನಡೆದಿದೆ. ಯಾಕಂದರೆ ಇದೊಂಥರ ಪೊಲೀಸ್ ತುಂಬ ಸ್ಟ್ರಾಂಗ್ ಕರ್ನಾಟಕ ಪೊಲೀಸ್, ಆದರೂ ಕೂಡ ಎಲ್ಲೋ ಒಂದು ಕಡೆ ಕಿಡಿಗೇಡಿಗಳು ನೀವು ಏನಾರ ಮಾಡ್ಕೊಳ್ಳಿ, ನಾವು ಮಾಡೋದನ್ನೇ ಮಾಡ್ತೀವಿ ಅಂತ ಹೋಗ್ತಿದ್ದಾರೆ. ಯಾರ ಬಗ್ಗೆ ನಂಬಿಕೆ, ಯಾವ ಧೈರ್ಯ, ಬಂಡ ಧೈರ್ಯ ಅಂತ ಗೊತ್ತಾಗ್ತಿಲ್ಲ. ಹೌದು, ದಾವಣಗೆರೆಯಲ್ಲೂ ಕಲ್ಲು ತೂರಾಟ ಮಾಡಲಾಗಿದೆ. ಕಾರ್ಲ್ ಮಾರ್ಕ್ಸ್ ನಗರದಲ್ಲಿ ಹಿಂದೂ ಸಮುದಾಯದ ಮನೆಗಳ ಮೇಲೆ ಅನ್ಯ ಕೋಮಿನ ಗುಂಪೊಂದು ಕಲ್ಲು ತೂರಿದೆ. ಅನ್ಯ ಕೋಮಿನ ಫ್ಲೆಕ್ಸ್ ಬೋರ್ಡ್ ಹಾಕಿದ್ದ ವಿಚಾರವಾಗಿ ಗಲಾಟೆ ಶುರುವಾಗಿತ್ತು. ಸೆಪ್ಟೆಂಬರ್ 24ರಂದು ಯಮನೂರಪ್ಪ ಎಂಬುವರ ಮನೆ ಎದುರು ಅನ್ಯ ಧರ್ಮೀಯರು I love ಮುಹಮ್ಮದ್ ಎಂಬ ಫ್ಲೆಕ್ಸ್ ಅನ್ನು ಹಾಕಿದ್ರು. ಇದನ್ನು ಆಕ್ಷೇಪಿಸಿದ್ದ ಹಿಂದೂ ಕುಟುಂಬದ ಮೇಲೆ ಹಲ್ಲೆ ಮಾಡಿದ್ದು, ಎಲ್ಲರೂ ಮಲಗಿದ್ದ ವೇಳೆ ಕಲ್ಲು ತೂರಾಟ ಮಾಡಿದ್ದಾರೆ. ಕೆಲವರ ಮನೆಗಳಿಗೆ ನುಗ್ಗಿ ಹಲ್ಲೆ ಮಾಡಿರುವ ಆರೋಪ ಕೂಡ ಕೇಳಿಬಂದಿದೆ. ಘಟನೆಯಲ್ಲಿ ಮೂವರು ಗಾಯಗೊಂಡಿದ್ದು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಹಲ್ಲೆ ವೇಳೆ ಪೊಲೀಸರು ಸ್ಥಳದಲ್ಲೇ ಇದ್ರು, ಏನೂ ಮಾಡದೆ ಸೈಲೆಂಟ್ ಆಗಿದ್ರು ಅಂತ ಆರೋಪ ಕೇಳಿ ಬರ್ತಿದೆ. ಸದ್ಯ ದಾವಣಗೆರೆಯಲ್ಲಿ ಫ್ಲೆಕ್ಸ್ ಕಡಿ ಹೊತ್ಕೊಂಡಿದ್ದು SP Uma Prashant ನೇತೃತ್ವದಲ್ಲಿ ಫ್ಲೆಕ್ಸ್ ತೆರವು ಮಾಡಲಾಗಿದೆ. ಬ್ಯಾನರ್ ವಿಚಾರಕ್ಕೆ ಎರಡು ಕೋಮಿನ ಮಧ್ಯೆ ಗಲಾಟೆ ಆಗಿದೆ. ದೂರಿನ ಆಧಾರದ ಮೇಲೆ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಆಜಾದ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿದೆ. ರಂಗನಾಥ್ ಎಂಬುವರ ದೂರಿನ ಆಧಾರದ ಮೇಲೆ 28 ಜನರ ಹೆಸರು ಸಮೇತ 40ರಿಂದ 50 ಜನರ ವಿರುದ್ಧ FIR ಹಾಕಲಾಗಿದೆ. ಮತ್ತೊಂದು ಕಡೆ ಅನ್ಯ ಕೋಮಿನ ಕಡೆಯಿಂದ 6 ಜನರ ವಿರುದ್ಧ ದೂರನ್ನ ದಾಖಲಿಸಲಾಗಿದೆ. ಒಂಥರ ವಿಚಿತ್ರ ಇದು. ಇದು ಅಸಾದುದ್ದೀನ್ ಓವೈಸಿ ಮತ್ತು ಆ ಉತ್ತರ ಭಾರತದಲ್ಲಿ ಶುರುವಾದಂಥ ಸಂಘರ್ಷ, I love Mohammed, I love Mahadev ಕರ್ನಾಟಕಕ್ಕೂ ಕಾಲಿಟ್ಟಿದೆ. ನಾನು ಮೊನ್ನೆ ಶಿರಾಗೆ ಹೋಗಿದ್ದೆ, ಶಿರಾದಲ್ಲೂ ಕೂಡ ಸರ್ಕಲ್ ಹಾಕಿದ್ದಾರೆ. ಅಂದರೆ ಆಚರಣೆ ದೇವ್ರನ್ನ ಮೆಚ್ಚಿಸೋಕ್ಕಾದರೆ ಓಕೆ, ಇನ್ನೊಬ್ರನ್ನ ಕೆರಳಿಸೋಕೆ ಆಚರಣೆ ಇದೆಯಲ್ಲ, ಅದು ಯಾವುದೂ ಒಳ್ಳೇದಲ್ಲ. ಬಟ್ ಕಾನೂನು ಸುವ್ಯವಸ್ಥೆಯನ್ನು ಪೊಲೀಸರೇ ಕಾಪಾಡಬೇಕು, ಯಾರು ಹಾಕಿದ್ರೋ ಯಾರು ಬಿಟ್ಟರು. ಬಟ್ ಇದೆಲ್ಲ ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾರನ್ನೋ ಕೆರಳಿಸಲು, ಯಾರನ್ನೋ ದ್ವೇಷಿಸಲು, ಯಾರನ್ನೋ ರೊಚ್ಚಿಗೆಬ್ಬಿಸಲು ಮಾಡೋದು ದೇವರಲ್ಲ, ದೇವರಲ್ಲ. ಗೊತ್ತಿಲ್ಲ ದುರಂತ ಇದೇನಾಗುತ್ತೋ ಅಂತ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.